ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ನನ್ನ ಹೆಸರು ಡಾಕ್ಟರ್ ಮಂಜುಳಾ ಯುವರಾಜ್ ಅಂತ. ನಾನು ಸೈಕಾಲಜಿಸ್ಟು. ಸಾರಂಗ ಟ್ರಸ್ಟಲ್ಲಿ ಒನ್ ಆಫ್ the volunteer, ಆ ಟೀಮಲ್ಲಿ ಇದ್ದೀನಿ ನಾನು. ಸೊ ನಾನು ಮಾತಾಡ್ತಾ ಇರೋದು ವಿಷಯ ಮಕ್ಕಳಿಗೆ, ಅಂದರೆ ಎಂಟು ವರ್ಷದ ಒಳಗಡೆ ಇರುವಂಥ ಮಕ್ಕಳುಗಳಿಗೆ ಯಾವ ರೀತಿಯಲ್ಲಿ ಸ್ಪರ್ಶದ ಬಗ್ಗೆ ಅರಿವನ್ನು ಮೂಡಿಸ್ಬೇಕು ಅಂತ. ಮಗು ಮಗುವಿಗೆ ಒಂದು ಗುಪ್ತಾಂಗದ ಬಗ್ಗೆ ಅರಿವನ್ನು ಮೂಡಿಸೋದಾಗಿರ್ಬೋದು ಅಲ್ವಾ? ಮತ್ತು ಅದೇ ರೀತಿ ಲೈಂಗಿಕವಾದಂತಹ ಒಂದು ವಿಚಾರಗಳನ್ನ ಹೇಳಬೇಕಾಗಬೇಕಾದ್ರೆ ಮಗು ಹೇಳಕ್ಕೆ ಕಷ್ಟ ಆಗತ್ತಾ ನಮಗೆ, ತಾಯಿಯಾಗಿ ತಂದೆಯಾಗಿ? ಅದು ಹೇಗೆ ಹೇಳೋಕ್ಕಾಗತ್ತೆ? ಯಾವ ವಯಸ್ಸಿನ ಮಗುಗೆ ಹೇಳಬೇಕು? ನಮ್ಮ ಮಗುವಿಗೆ ನಾವು ಆ ವಾತಾವರಣ ಕೊಟ್ಟಿದ್ದೀವ? ಮುಕ್ತವಾಗಿ ಹೇಳ್ಕೊಳ್ಳುವಂಥ ವಾತಾವರಣ ನಾವು ಕೊಟ್ಟಿದ್ದೀವಾ? ಇನ್ನೂ ಕೊಟ್ಟಿಲ್ಲ. ಯಾವಾಗ ಎಲ್ಲಿ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಗತ್ತು ಬಂದ್ಬಿಟ್ಟಿದೆ ಅಲ್ವಾ? ಆದರೂ ಕೂಡ ಆ ಮಾತುಗಳನ್ನ ಮಾತಾಡಲಿಕ್ಕೆ ನಾವು ನಾರ್ಮಲೈಸ್ ಆಗಿಲ್ಲ. ಇನ್ನೂ ಸೋಷಿಯಲ್ ಸ್ಟಿಗ್ಮಾ ಇದೆ. ಅದನ್ನು ಮುಕ್ತವಾಗಿ ಮಾತಾಡೋಕ್ಕೆ ಇನ್ನೂ ಕೂಡ ನಾವು ನಮ್ಮಲ್ಲೇನೋ ಅಂಜಿಕೆ ಅಲ್ವಾ, ಆತಂಕ ಇದೆ. ಎಲ್ಲ ಹೇಳ್ಬಿಟ್ರೆ ಹೆಂಗೆ ಮಗು ಅಲ್ವಾ, ಎಲ್ಲ ಗೊತ್ತಾಗ್ಬಿಟ್ರೆ ಇನ್ನೇನೋ ಮಾಡ್ಬಿಡ್ತಾನೆ ಅಂತ. ಸರಿಯಾದಂತಹ ಮಾಹಿತಿಯನ್ನು ಕೊಟ್ಟಾಗ ತಪ್ಪುಗಳು ಕಡಿಮೆ ಆಗತ್ತೆ. ಎಲ್ಲ ನ್ಯೂಟ್ರಿಷನ್ ಬೇಕು, ಮಗುನ ಎಲ್ಲ ಥರ ಸರ್ವತೋಮುಖ ಬೆಳವಣಿಗೆನ ನೋಡಬೇಕು. ಅದ್ರ ಜೊತೆಗೆ ಮಗುವನ್ನು ಪ್ರೊಟೆಕ್ಟ್ ಮಾಡೋದು ಅಲ್ವಾ? ಹೊರ ಜಗತ್ತಲ್ಲಿ ಏನು ನಡೀತಿದೋ ಅಥವಾ ಮನೆ ಒಳಗಡೆ ಯಾರು ಹೆಂಗೆ ಮಗು ಹತ್ರ ಹೇಗೆ ಬಿಹೇವ್ ಮಾಡ್ತಿದ್ದಾರೋ, ಮಗುನ ಹೇಗೆ ಕಾಪಾಡ್ಕೋಬೇಕು. ಮಗುಗೆ ಕಾಪಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಮಗುನ ಯಾವ ರೀತಿ ಮಾಡಬೇಕು, ಸೆಲ್ಫ್ ಡಿಫೆನ್ಸ್ ಮಾಡ್ಕೊಳ್ಳಿಕ್ಕೆ. ಆ ಥರ ವಿಚಾರಗಳು ನಡೆದಾಗ ಎಲ್ಲಿ ನಾನು ಹೆಲ್ಪನ್ನ ನೋಡ್ಬೋದು, ಯಾರ ಹತ್ರ ಹೇಳಬೇಕು, ಯಾರು ಸೇಫು, ಯಾರನ್ನ ಟ್ರಸ್ಟ್ ಮಾಡ್ಬೋದು ಅಂತ ಮಗು ಹೇಗೆ ಗೊತ್ತಾಗತ್ತೆ? ಅಮ್ಮ ಮುತ್ತು ಕೊಟ್ಟರು ದಾರಿಲಿ ಯಾರೋ ಹೋಗಿ ಬಂದು ಹೋಗಿ ಬರೋರು ಮುತ್ತು ಕೊಡೋಂಗಿಲ್ಲ ಅಂತ ಹೆಂಗೆ ಗೊತ್ತಾಗತ್ತೆ ಮಗುಗೆ ಅಲ್ವಾ? ಅಮ್ಮ ಪ್ರೀತಿಯಿಂದ ಮುತ್ತು ಕೊಟ್ಟರು, ಅಂಕಲ್ಲು ಬಂದು ಪ್ರೀತಿಯಿಂದನೇ ಮುತ್ತು ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಳುತ್ತಲ್ವಾ ಮಗು? ಹೇಗೆ ಗೊತ್ತಾಗುತ್ತೆ ಎರಡರ ಮಧ್ಯೆ ಡಿಫ್ರೆನ್ಸು? ಹ್ಞೂ ಯಾರು ಮಾಡಲ್ವಾ ಇಲ್ಲಿ? ಮಗುವಿಗೆ ಹೇಳ್ಕೊಡ್ಬೇಕು. ಗಂಡು ಮಗು ಆದರೆ ತಂದೆಯವರು ಆ ಮಗುಗೆ ಹೇಗೆ ಮಾತು ಬರೋಕ್ಕೆ ಶುರುವಾಗುತ್ತೋ, ಮತ್ತು ನೀವು ಯಾವಾಗ ಮಗು ಮಗು ಜೊತೆ ಮಾ ಇಂಟ್ರ್ಯಾಕ್ಷನ್, ವರ್ಬಲ್ ಇಂಟ್ರ್ಯಾಕ್ಷನ್ನು ಮತ್ತು ದೇಹದ ಭಾಗಗಳ ಬಗ್ಗೆ ಹೇಳ್ತೀರೋ ಅದೇ ಟೈಮಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಗಂಡು ಮಕ್ಕಳುಗಳಿಗೆ ಎದೆ ಭಾಗ ಇಲ್ಲ, ಬಾಯಿ ಕೂಡ ಸೇರ್ಕೊಳ್ಳುತ್ತೆ. ಎರಡು ಸಾವಿರದ ಹದಿನೆಂಟರ ಈಚೆಗೆ ಬಾಯಿ ಕೂಡ ಪ್ರೈವೇಟ್ ಪಾರ್ಟ್, ಗುಪ್ತಾಂಗ. ಯಾಕೆ ಅಂದರೆ ಬಾಯಿಗೆ ಮುತ್ತು ಕೊಡೋದಾಗಿರ್ಬೋದು ಅಥವಾ ಬಾಯಿಗೆ ಬೇರೆ ಯಾವ್ದಾದ್ರು ವಸ್ತುವನ್ನು ತುರ್ಕೋದಾಗಿರ್ಬೋದು ಮಾಡೋಂಗಿಲ್ಲ. ಸೊ ಹಾಗಾಗಿ ಬಾಯಿಯಲ್ಲಿ ಕೂಡ ಒಂದು ಗುಪ್ತಾಂಗ. ಮತ್ತು ಈ ತೊಡೆಗಳ ಸಂದು, ತೊಡೆಗಳ ಸಂದು ಮತ್ತು ಈ ಭಾಗ, ಈ ಭಾಗ ಆಯಿತಾ? ಇದು ಗಂಡ್ಮಕ್ಳಿಗೆ. ಗಂಡ್ಮಕ್ಳಿಗೆ ಮೂರು ಭಾಗ ಯಾವುದು? ಬಾಯಿ, ತೊಡೆಗಳ ಸಂದು ಮತ್ತು ಈ ಭಾಗ ಪುಷ್ಟ ಭಾಗ ಅಂತ ಹೇಳ್ತೀವಿ. ಈ ಭಾಗನ ತೋರಿಸಿ ಇಲ್ಲಿ ಯಾರೂ ಮುಟ್ಬಾರ್ದು ಅಂತ ಹೇಳ್ಕೊಡ್ಬೇಕು. ಹೆಣ್ಮಕ್ಳಿಗೆ ಬಾಯಿ, ಎದೆಯ ಭಾಗ, ತೊಡೆಗಳ ಸಂದು ಮತ್ತು ಹಿಂಭಾಗ. ಈ ಭಾಗಗಳನ್ನು ಯಾರು ಮುಟ್ಬಾರ್ದು ಅಥವಾ ನೀನು ಕೂಡ ಬೇರೆಯವ್ರದನ್ನ ನೋಡಬಾರ್ದು ಅನ್ನೋದನ್ನು ಹೇಳ್ಕೊಡ್ಬೇಕು, ಆಯ್ತಾ? ಬಟ್ಟೆ ಇಲ್ದಿರೆ ಯಾರನ್ನೂ ಆ ಜಾಗಗಳನ್ನ ನೋಡಬಾರ್ದು ಅನ್ನೋದನ್ನ ಮಕ್ಕಳಿಗೆ ಗುಪ್ತಾಂಗಗಳ ಅರಿವನ್ನ ಫಸ್ಟು ಮೂಡಿಸ್ಬೇಕು. ಸರಿಯಾದ ಅಪ್ರಾಪ್ರಿಯೇಟ್ ಆಗಿರ್ತಕ್ಕಂಥ ಪದಗಳಿದಾವೆ, ಇಲ್ಲ ನಿಮಗೆ ಅಷ್ಟನ್ನು ಮಾತಾಡಲಿಕ್ಕೆ ತುಂಬ ಸಂಕೋಚ ಮುಜುಗರ ಇದೆ ಅಂದರೆ ವಿಡಿಯೋಗಳಿದ್ದಾವೆ. ನಾನು ಕೊನೆಯಲ್ಲಿ ವಿಡಿಯೋ ಕೂಡ ತೋರಿಸ್ತೀನಿ. ಆ ವಿಡಿಯೋಗಳನ್ನ ಮಕ್ಕಳುಗಳಿಗೆ ಅವೈಲಬಲ್ ಇದೆ, ಎಲ್ಲ ಭಾಷೆಯಲ್ಲಿ ಅವೈಲಬಲ್ ಇದೆ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಭಾಷೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡುವಂಥದ್ದಿದೆ. ಪಿಕ್ಟೋರಿಯಲ್ ಇದೆ, ಆ್ಯನಿಮೇಟೆಡ್ ಇದೆ. ಅದರಲ್ಲಿ ಮಕ್ಕಳಿಗೆ ತೋರಿಸಿ ಹೇಳ್ಕೊಟ್ರೆ ಏನು ಸಮಸ್ಯೆ ಆಗಲ್ಲ, ಆಯಿತಾ? ಮಕ್ಕಳನ್ನ ಅಲರ್ಟ್ ಮಾಡೋದೇ ಹೇಗೆ? Vocabulary to prevent child sexual abuse. See alert ಅಂದರೆ ನೋಡೋದು, ಯಾರಾದ್ರೂ ನೋಡುವಾಗ ಮಕ್ಕಳನ್ನ ಹೇಗೆ ಯಾವ ರೀತಿಯಲ್ಲಿ ನೋಡ್ತಿದ್ದಾರೆ ಅವರು, ಬೇರೆಯವರು ಯಾರೇ ಆಗಿರ್ಬೋದು, ಮನೆಯಲ್ಲಿರೋರು ಮಗುವನ್ನ ಯಾವ ರೀತಿ ಗಮನಿಸ್ತಿದ್ದಾರೆ, ಸೆಕ್ಷುವಲ್ ಇಂಟೆಂಟಿಂದ ಮಗುವನ್ನ ಗಮನಿಸ್ತಾ ಇದ್ದಾರಾ, ನೋಡ್ತಾ ಇದ್ದಾರಾ ಗೊತ್ತಾಗುತ್ತಲ್ಲ, ಅದನ್ನ ಮಗುಗೆ ಸಿ ಅಲರ್ಟ್ ಅಂತ ಹೇಳಬೇಕು. ಅದನ್ನ ಮಗುಗೆ ಸೆನ್ಸಿಟೈಸ್ ಮಾಡಬೇಕು. ನೆಕ್ಸ್ಟು ಟಾಕ್ ಅಲರ್ಟ್, ಯಾವ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ, ಸೆಕ್ಷುವಲ್ ಇಂಟೆಂಟ್ ಇಟ್ಕೊಂಡು ಮಗು ಹತ್ರ ಮಾತಾಡ್ತಾ ಇದ್ದಾರಾ, ಅದನ್ನ ಟಾಕ್ ಅಲರ್ಟ್ ಅಂತ ಹೇಳ್ತಾರೆ. ಮೂರನೇದು ಟಚ್ ಅಲರ್ಟ್, ಮಗುವನ್ನ ಯಾವ ಒಂದು ಇಂಟೆಂಟಿಂದ ಮಗುನ ಮುಟ್ತಾ ಇದ್ದಾರೆ, ಮಗುವನ್ನ ಪ್ರೈವೇಟ್ ಪಾರ್ಟ್ನ ಮುಟ್ತಾ ಇದ್ದಾರಾ, ತುಂಬ ಕೆನ್ನೆ ಕಚ್ಚೋದು. ಸಾಮಾನ್ಯವಾಗಿ ನಮ್ಮ ಮುಂದೆನೇ ಯಾರೋ ಮಾಮ ಹಂಗೆಲ್ಲ ಮಾಡ್ತಾ ಇರ್ತಾರೆ, ಆದರೆ ನೀವೇನು ಮಾಡ್ತೀರಾ, ಮಗು ಸುಮ್ಮನಿರಿಸ್ತೀರಾ, ಏ ಮಾಮ ಪ್ರೀತಿಗಾಗಿ ಮಾಡ್ತಾರೆ ಸುಮ್ಮನೆ ಇರು, ಅಳ್ಬಾರ್ದು ಅಲ್ವಾ, ಆ ಥರ ಹೇಳಿ ಸುಮ್ಮನೆ ಇರ್ತೀವಿ ಹೊರತು ಮಾಮಂಗೆ ಬೈಯಲ್ಲ, ಏ ಏನೋ ಆ ಮಗುಗೆ ಆ ಥರ ಮಾಡ್ತೀಯಾ ಅಂತ. ಮಗುಗೆ ಇಷ್ಟ ಇಲ್ಲ ತಾನೇ ಸುಮ್ಮನೆ ಇರು ಅಂತ ಹೇಳಬೇಕು. ದೊಡ್ಡೋರ್ಗೆ ಬುದ್ಧಿ ಹೇಳಲ್ಲ, ಮಗುಗೆ ಹೇಳ್ತೀರಾ. ಮಗು ಯಾವುದನ್ನ ಅರ್ಥ ಮಾಡ್ಕೊಳ್ಬೇಕು, ಅದು ಯಾವ ಸ್ಪರ್ಶ ಅಂತ ಅನ್ಕೋಬೇಕು, ಹೌದಲ್ವಾ? ಮತ್ತೆ ಅಲೋನ್ ಅಲರ್ಟ್ ಅಂದರೆ ಮಗು ಒಂಟಿಯಾಗಿದ್ದಾಗ, ಅಥವಾ ಪಕ್ಕದ ಮನೆಗೆಲ್ಲೋ ಆಡಕ್ಕೆ ಹೋಗಿದೆ, ಅಥವಾ ಯಾರ ಜೊತೆನೋ ಆಟ ಆಡಕ್ಕೆ ಹೋಗಿದೆ, ಶಾಲೆಗೆ ಹೋಗಿದೆ, ಶಾಲೆನಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಆ ಮಗುವನ್ನು ಕರ್ಕೊಂಡು ಹೋಗೋರು ಕರ್ಕೊಂಡು ಬರೋರು ಡ್ರೈವರ್ಗಳು ಇರ್ತಾರೆ, ವ್ಯಾನ್ ಡ್ರೈವರ್ಗಳು ಇರ್ತಾರೆ, ಹೌದಲ್ವಾ? ಎಷ್ಟೊಂದು ಇನ್ಸಿಡೆಂಟ್ಸು ಡ್ರೈವರ್ಸ್ಗಳು ಆ ಥರ ಮಾಡಿರೋದೆಲ್ಲ, ಹೌದಲ್ವಾ? ಆಯಾಗಳು ಮಾಡಿರೋವಂಥದ್ದು. ಮಗು ಒಂಟಿಯಾಗಿದ್ದಾಗ ಯಾವ ರೀತಿಯಲ್ಲಿ ಆ ಮಗುನ ಅಲರ್ಟ್ ಮಾಡಬೇಕು, ಈ ಗುಪ್ತಾಂಗಗಳನ್ನ ತೋರಿಸೋದ್ರ ಜೊತೆಗೆ ಇಲ್ಲಿ ಯಾರಾದರೂ ಮುಟ್ಟಿದ್ರೆ ನನ್ನ ಹತ್ರ ಹೇಳಬೇಕು ಅಂತ ಮಗುಗೆ ಹೇಳಬೇಕು, ಆಯಿತಾ? ಅದೇ ರೀತಿ ಹೋಲ್ಡ್ ಅಲರ್ಟ್, ಮಗುವನ್ನು ಹಿಡುವ ಅಪ್ಕೊಳ್ಳುವಾಗ, ಮುದ್ದಾಡುವಾಗ ಅಥವಾ ಮಗುವನ್ನು ಮುಟ್ಟುವಾಗ ಯಾವ ರೀತಿಯ ಅಲರ್ಟು, ಎಲ್ಲಿ ಮುಟ್ಟಿದ್ರೆ ಮಗುಗೆ ಮುಜುಗರ ಆಗತ್ತೆ, ಹಿಂಸೆ ಆಗತ್ತೆ, ಅದು ಮಗು ನಿಮ್ಮ ಹತ್ರ ಬಂದು ಹೇಳಬೇಕು. ಈ ಐದು ಅಲರ್ಟ್ ಜ್ಞಾಪಕ ಇಡುತ್ತಾ? ಏನು ಹೇಳಿ? ಮೊದಲನೇದು ಸಿ ಅಲರ್ಟ್, ಎರಡನೇದು ಟಾಕ್ ಅಲರ್ಟ್, ಮೂರನೇದು ಟಚ್ ಅಲರ್ಟ್, ನಾಲ್ಕನೇದು ಹೋಲ್ಡ್ ಅಲರ್ಟ್, ಇನ್ನೊಂದು ಅಲೋನ್. ಮಗು ಒಂಟಿಯಾಗಿದ್ದಾಗ ಹೇಗಿರಬೇಕು? ಅದು ಒಂಟಿಯಾಗಿದ್ದಾಗ ಬೇರೆಯವ್ರ ಮಗು ನೀವು ನೋಡ್ತಾ ಇದ್ದಾಗ ಅವ್ರು ಸರಿಯಾಗಿ ಬಿಹೇವ್ ಮಾಡ್ಬೋದು. ನೀವು ನೋಡದೇ ಇದ್ದಾಗ ಮಗುವನ್ನ ಬೇರೆ ರೀತಿ ಅವರು ನೋಡ್ತಾ ಇರ್ಬೋದು, ಮುಟ್ತಾ ಇರ್ಬೋದು, ಏನೋ ಮಾಡ್ತಾ ಇರ್ಬೋದು. ಹಾಗಾಗಿ ಮಗು ಒಂಟಿಯಾಗಿದ್ದಾಗಲೂ ಮಗು ಗೊತ್ತಾಗಬೇಕು, ಇಂಥವ್ರು ಹಿಂಗೆ ನಡ್ಕೊಳ್ತಾರೆ ನನ್ನ ಹತ್ರ, ಅಜ್ಜಿ ಈ ಥರ ನಡ್ಕೋತಾರೆ ಅಮ್ಮ ಇಲ್ಲ ಅಂದ್ರೆ. ಈ ಮಗುಗೆ ಅಷ್ಟು ಅನಲೈಸ್ ಮಾಡುವಷ್ಟು ಗೊತ್ತಾಗ್ಬೇಕು. ಈ ಅಲರ್ಟನ್ನ ಮೂಡಿಸಿದ್ರೆ ಮಗು ಗೊತ್ತಾಗತ್ತೆ. ಇದನ್ನ ಮಕ್ಳ ಹತ್ರ ನೀವು ಮಾಡಿಸಿ. ಯಾರು ತುಂಬ ಚಿಕ್ಕ ಚಿಕ್ಕ ಮಕ್ಕಳಿದಾರೋ, ಐದು ವರ್ಷದ ಒಳಗಡೆ ಇರೋ ಮಕ್ಕಳಿದಾರೋ ಅವ್ರ ಮುಂದೆ ನೀವು ಮಾಡಿ ಅವ್ರ ಹತ್ರನೂ ಮಾಡಿಸ್ಬೇಕು. ಗಂಡು ಮಕ್ಕಳಿಗೆ ಸಾಧ್ಯ ಆದಷ್ಟು ತಂದೆಂದ್ರು ಅಥವಾ ತಾತ ಯಾರು ಸೇಫ್ ಅಂತ ಫೀಲ್ ಮಾಡ್ತಾರೋ ಮಕ್ಳುಗಳು ಅಂಥವ್ರು ಹೇಳ್ಕೊಡೋದು ತುಂಬ ಒಳ್ಳೇದು. ಹೇಗೆ ಪ್ರಿವೆನ್ಷನ್ ಮಾಡೋದು ಹೇಗೆ ಇದನ್ನ? ಪ್ರಿವೆನ್ಷನ್ ಆಫ್ ಅಬ್ಯೂಸ್, ಮಗುವನ್ನ ಲೈಂಗಿಕ ದೌರ್ಜನ್ಯದಿಂದ ಹೇಗೆ ಪ್ರಿವೆಂಟ್ ಮಾಡ್ಬೋದು? ಮಗುವನ್ನ, ಇಲ್ಲಿದೆ ಮಗು, ಸರಿನಾ? ಹೇಗೆ ಇದಕ್ಕೆ ಒಂದು ಝೋನ್ ಹಾಕೋದು? ಮೊದಲನೇದು building a strong internal defence ಅಂತ. ಅಂದ್ರೆ ಇಂಟರ್ನಲ್ ಡಿಫೆನ್ಸ್ ಅಂದ್ರೆ ಏನು? ಮಗುವಿನ ಮನಸ್ಸಿನೊಳಗಡೆ ಜೊತೆಗೆ ನಾವು ಮನೆಯಲ್ಲಿ ಮಗುವನ್ನ ಯಾವಾಗ್ಲೂ ಯಾರು ನೋಡ್ಕೊಳ್ತಾ ಇರ್ತೀವೋ, ಮಗುವಿಗೆ ಆ ಒಂದು ಡೇಂಜರ್ ಬರ್ಬೋದು ಅನ್ನೋದ ಒಂದು ಆ, ಭಯ ಇದೆಯೋ, ಆ ಮಗುವನ್ನ ಪ್ರೊಟೆಕ್ಟ್ ಮಾಡ್ಬೇಕು, ಪ್ರಿವೆಂಟ್ ಮಾಡ್ಬೇಕು ಅಂತಿದೆಯೋ, ಅವರು ತುಂಬಾ ಸ್ಟ್ರಾಂಗ್ ಆಗಿ ಮಗುವನ್ನ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಎಲ್ಲ ಮೆಷರ್ಸ್ ಹೇಳಿದ್ನಲ್ಲ, ಫೈವ್ ಮೆಷರ್ಸ್, ಅದನ್ನ ಮಗುಗೆ ಹೇಳ್ಕೊಡ್ಬೇಕು. Next building a strong external defence. ಅಂದ್ರೆ ಎಕ್ಸ್ಟರ್ನಲ್ ಡಿಫೆನ್ಸ್ ಅಂದ್ರೆ ಯಾವುದು? ಮಗು ಯಾರ್ಯಾರ ಜೊತೆ ಹೋಗುತ್ತೆ ನೆಕ್ಸ್ಟ್, ನನ್ನನ್ ಬಿಟ್ರೆ, ನನ್ನ ಮಗು ನನ್ನನ್ ಬಿಟ್ರೆ ಬೇರೆ ಯಾರ್ಯಾರ ಜೊತೆ ಏನೇನೆಲ್ಲ ಮಾಡ್ತಾ ಇದೆ, ಪಕ್ಕದ ಮನೆಯವರು, ಮನೆಯಲ್ಲಿ ಬೇರೆ ಯಾರ್ಯಾರು ಇದಾರೋ, ಮತ್ತೆ ಮನೆಗೆ ಯಾರು ಬರ್ತಾರೋ ಬೇರೆ ರಿಲೇಟಿವ್ಸು, ಅವ್ರ ಜೊತೆ ಮಗು ಹೇಗಿದೆ. ಅದ್ರ ಜೊತೆಗೆ ಅದು ಬಿಟ್ಟು ನೆಕ್ಸ್ಟ್ ಮೂರು ವರ್ಷ ಆಗೋಷ್ಟೊತ್ತಿಗೆ ಎಲ್ಲಿ ಕಳಿಸ್ತೀರಾ ಮಕ್ಕಳನ್ನ? ಶಾಲೆ ಕಳಿಸ್ತೀರಾ. ಶಾಲೆನಲ್ಲಿ ಮನೆಯಿಂದ ಮಗು ಆಚೆಗೆ ಹೋಗಿ ಮತ್ತೆ ವಾಪಸ್ ಮನೆಗೆ ಬರೋ ಅಷ್ಟೊತ್ತಿಗೆ ಎಷ್ಟೆಷ್ಟು ಜನಗಳನ್ನೆಲ್ಲ ಮೀಟ್ ಮಾಡ್ಕೊಂಡ್ ಬಂದಿರತ್ತೆ ಅದು. ಅವ್ರ ಫ್ರೆಂಡ್ಸ್ಗಳು ಇರ್ತಾರೆ, ಇವ್ರು ಹೇಳಿದ್ರಲ್ಲ ಆ ಥರ ಫ್ರೆಂಡ್ಸೇ ಯಾರಾದ್ರೂ ಮಾಡ್ತಾ ಇರ್ಬೋದು, ಅಥವಾ ದೊಡ್ಡ ಮಗು ಚಿಕ್ಕ ಮಗುವಲ್ಲಿ ಮಾಡ್ತಾ ಇರ್ಬೋದು. ಹಾಸ್ಟೆಲ್ಗಳಲ್ಲಿ ತುಂಬಾ ಬರೋದೇನಂತಂದ್ರೆ ಸೇಮ್ ಸೇಮ್ ವಯಸ್ಸಿನ ಮಕ್ಕಳು ಅಥವಾ ಸೇಮ್ ಜೆಂಡರ್ ಮಕ್ಕಳುಗಳು ಇನ್ನೊಂದು ಮಗು ಮೇಲೆ ಆ ಥರ ಮಾಡ್ತಾ ಇರತ್ತೆ. ಎಕ್ಸ್ಪ್ಲೋರ್ ಮಾಡುವಂತ ವಯಸ್ಸು, ಆದ್ರೆ ಅವೇರ್ನೆಸ್ ಇರಲ್ಲ. ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ಆ ಥರ ಮಾಡಲ್ಲ ಮಕ್ಕಳುಗಳು, ಆಯ್ತಾ? ಸೊ ಅದ್ರ ಜೊತೆಗೆ ಯಾರನ್ನೆಲ್ಲ ಮೀಟ್ ಮಾಡುತ್ತೆ ಸ್ಕೂಲಿಗೆ ಹೋದಾಗ, ಆಚೆ ಹೋದಾಗ ಯಾರನ್ನೆಲ್ಲ ನೋಡುತ್ತೆ, ಸೆಕ್ಯೂರಿಟಿಯಿಂದ ಹಿಡ್ದು ಆ ಡ್ರೈವರಿಂದ ಹಿಡ್ದು ಆಯಮ್ಮನಿಂದ ಹಿಡ್ದು ಇನ್ನೇ ಯಾರ್ಯಾರೋ ಇರ್ತಾರೆ ಅಲ್ವಾ, ಟೀಚರ್ಸ್ ಇರ್ತಾರೆ ಎಷ್ಟೋ ಕಡೆ ಸ್ಕೂಲ್ಗಳಲ್ಲಿ, ಫಾರಿನ್ ಸ್ಕೂಲ್ಗಳಲ್ಲಿ, ಇಲ್ಲಿ ಸ್ಕೂಲ್ಗಳಲ್ಲಿ ಆ ಥರ ಮಾಡ್ತಾರೆ. ನನ್ಗೆ ನಾನು ಚಿಕ್ಕ ವಯಸ್ಸಿದ್ದಾಗ ಮೋಸ್ಟ್ಲಿ ನಾನೊಂದು ಐದಾರು ವರ್ಷ ಇರ್ಬೋದು, ನಮ್ಗೊಬ್ರು ಟೀಚರ್ ಇದ್ರು, ನಮ್ಮ ಗೌರ್ಮೆಂಟ್ ಶಾಲೆಗೆ ಹೋಗ್ತಾ ಇದ್ವಿ. ಆ ಶಾಲೆನಲ್ಲಿ ನಮ್ಮ ಟೀಚರ್ ಯಾವಾಗ್ಲೂ ನಮ್ಮನ್ನ ಕೂತ್ ಕರೆದ್ಬಿಟ್ಟು ತೊಡೆ ಮೇಲೆ ಕೂತ್ಕೊ ಅಂತ ಹೇಳೋರು. ನಮ್ಗೆ ತುಂಬಾ ಮುಜುಗರ, ಅವ್ರಂಗ ಅಂದ ತಕ್ಷಣ ಓಡೋದು ಅಷ್ಟೇ ಗೊತ್ತು ನಮ್ಗೆ. ತೊಡೆ ಮೇಲೆ ಯಾಕೆ ಕೂತ್ಕೊಳ್ಬೇಕು? ಆಮೇಲೆ ದೊಡ್ಡವರಾದ್ಮೇಲೆ ಅರ್ಥ ಆಯ್ತು ಅವ್ರು ಯಾಕೆ ತೊಡೆ ಮೇಲೆ ಕೂತ್ಕೊ ಅಂತ ಹೇಳ್ತಿದ್ರು ನಮಗ್ ಗೊತ್ತಿಲ್ಲ. ಆದ್ರೆ ಎಷ್ಟೋ ಮಕ್ಳನ್ನ ಆತರ ಕೂರ್ಸ್ಕೊಳ್ತಾ ಇದ್ರು ಅವರು.
ನಾವ್ ಅವ್ರ ಕೈ ಸಿಗ್ತಿರ್ಲಿಲ್ಲ ಬಿಡಿ, ನಾವು ಕಟ್ಟಿಂಗ್ರು. ಎಷ್ಟೋ ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ, ಅಥವಾ ಬಲವಂತ ಕೂರ್ಸ್ಕೊಳ್ಬೋದಲ್ವಾ. ಸೊ ಈ ಥರದ್ದೆಲ್ಲ ನಡೀತಿರುತ್ತೆ. ಹಾಗಾಗಿ ಅದ್ರ ಅವೇರ್ನೆಸ್ನ ಮಕ್ಕಳಲ್ಲಿ ಮೂಡ್ಸೋದು ತುಂಬಾ ಮುಖ್ಯ. ಆ ಮಗುಗೆ ಸೆನ್ಸಿಟೈಸ್ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಈ ವಿಚಾರನ ಮುಕ್ತವಾಗಿ ಮಾತಾಡೋದಕ್ಕಾಗಿರ್ಬೋದು, ಅಥವಾ ನೋ ಕೆಲವು ಸಲ ಏನಾಗುತ್ತೆ ಅಂದ್ರೆ ನಾವು ನೋಡ್ತಿರ್ತೀವಿ ಅದು ಸರಿ ಅಲ್ಲ ಅಂತ ಅನ್ನಿಸ್ತಿರುತ್ತೆ, ಆದ್ರೆ ಹೇಳಕ್ಕೇನೋ ಮುಜುಗರ ನಮಗೆ. ಯಾರೋ ಆ ಥರ ಮಾಡ್ತಿರ್ತಾರೆ ಅಥವಾ ಯಾವ್ದೋ ಬೇರೆ ಮಗುಗ್ ಮಾಡ್ತಾ ಇರ್ತಾರೆ, ನಾವು ಸುಮ್ಮನೆ ಇದ್ಬಿಡ್ತೀವಿ, ನಮ್ಗೆ ಯಾಕಪ್ಪ ನಮ್ಗೆ ಯಾಕಪ್ಪ ಬೇಕು, ನಾವ್ಯಾಕೆ ಅದಕ್ಕೆ ಹೊಣೆಗಾರರಾಗ್ಬೇಕು ಅಂತ. ಹೌದಲ್ವಾ? ಅದ್ ಸರಿನಾ? ಹ ಏನಾದ್ರೂ ಹದಿನೆಂಟು ವರ್ಷಕ್ಕೆ ಒಂದು ದಿನ ಕಡಿಮೆ ಇದು ಆ ಮಗುವಿನ ಮೇಲೆ ಏನಾದ್ರೂ ಸೆಕ್ಷುವಲ್ ಅಸಾಲ್ಟ್ ಅಥವಾ ದೈಹಿಕವಾಗಿ ಲೈಂಗಿಕವಾಗಿ ಮಗುಗೇನಾದ್ರೂ ದೌರ್ಜನ್ಯ ನಡೆದಿದ್ರೆ, ರೇಪ್ ಆಗಿದ್ರೆ ಎಷ್ಟು ವರ್ಷ ಜೈಲ್ ಗೊತ್ತಿದ್ಯಾ? ಹ ಮಿನಿಮಮ್ ಹದಿನಾಲ್ಕು ವರ್ಷ ಜೀವನ ಪರ್ಯಂತ ಆಗ್ಬೋದು. ಅಥವಾ ಈ ತರ ಚುಡಾಯಿಸೋದಾಗಿರ್ಬೋದು, ಮಗುವನ್ನ ಈ ತರ ಲೈಂಗಿಕವಾಗಿ ಮುಟ್ಟೋದಾಗಿರ್ಬೋದು, ಅದಕ್ಕೆಲ್ಲದಕ್ಕೂ ಆರು ತಿಂಗಳಿಂದ ಹದಿನಾಲ್ಕು ವರ್ಷ ತನಕ ಕಠಿಣ ಶಿಕ್ಷೆ ಇದೆ. ಅದ್ರ ಜೊತೆಗೆ ಮಗು ಮೇಲೆ ಲೈಂಗಿಕ ಕೃತ್ಯ ನಡೆದು ಬಿಟ್ಟಿದ್ರೆ ಜೀವಾವಧಿ ಶಿಕ್ಷೆ ಕೂಡ ಇದೆ. ಗೊತ್ತಿದೆ ಅಲ್ವಾ ಅದು? ಮಗುವಿನ ಇದು ಚೈಲ್ಡ್ ಲೈನ್ ನಂಬರ್ ಏನು? ಒನ್ ಜೀರೋ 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 ಏನು? ಮಗು ಹೇಳ್ಕೊ, ಎಲ್ಲಾ ಪೇರೆಂಟ್ಗೂ ಈ ನಂಬರ್ ಗೊತ್ತಿರ್ಬೇಕು. ಚೈಲ್ಡ್ ಲೈನ್ ನಂಬರ್ ಏನು? ಹಾ, ಒನ್ ಜೀರೋ ನೈನ್ ಏಟ್. ಈ ಇದನ್ನ ಹತ್ತು ಒಂಬತ್ತು ಎಂಟು ಮಗುಗೆ ಹೇಳ್ಕೊಡ್ಬೇಕು. ಈಸಿ, ಹತ್ತು ಒಂಬತ್ತು ಎಂಟು ಉಲ್ಟಾ, ಅರ್ಥ ಆಯ್ತಾ? ಹತ್ತು ಒಂಬತ್ತು ಎಂಟಿಗೆ ತೀರಾ ಎಲ್ಲೂ ಮಗುಗೆ ಸಿಗ್ತಾ ಇಲ್ಲ, ಗೊತ್ತಾಗ್ಲಿಲ್ಲ ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳ ಒಂದು ಸಹಾಯವಾಣಿ ಅದು, ಅದಕ್ಕೆ ಡಯಲ್ ಮಾಡು ಅಂತ. ಎನಿ ನಂಬರ್ ಯಾವ್ದಾದ್ರು ಮೊಬೈಲ್ ಇಸ್ಕೊಂಡು ಹತ್ತು ಒಂಬತ್ತು ಎಂಟಕ್ಕೆ ಮಾಡಿದ್ರೆ ಸಾಕು, ಮಗು ಎಲ್ಲೂ ಪ್ರೊಟೆಕ್ಷನ್ ಇಲ್ಲ, ನೀವೆಲ್ಲೋ ದೂರ ಇದ್ದೀರಾ, ಯಾರು ಯಾರಿಂದನೂ ಮಗುಗೆ ಸಹಾಯ ಸಿಗ್ತಿಲ್ಲ ಅಂತಂದ್ರೆ, ಅಥವಾ ಕಾನೂನಿನ ಪ್ರಕಾರವಾಗಿ ಮಗುಗೆ ಸರಿಯಾದ ರೀತಿನಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಹತ್ತು ಒಂಬತ್ತು ಎಂಟಕ್ಕೆ ಮಾಡು.